ಅಯ್ಯೋ ರಾಮ ರಾಮ, ಏನು ಬಿಸಿಲಪ್ಪ. ಮಳೆ ಬಂದರೆ ಮಳೆ ಅಂತೀವಿ, ಬಿಸಿಲು ಬಂದರೆ ಬಿಸಿಲು ಅಂತೀವಿ. ನಮ್ಮ ಜನಕ್ಕೋ ನನಗೋ ಅಯ್ಯೋ ಏನು ತಡ್ಕೊಳಕ್ಕಾಗಲ್ತು ಈ ಜೀವ ಕಣಪ್ಪ. ಹಾಂ, ಈ ವಯಸ್ಸಾದ್ಮೇಲೆ ಏನು ತಡ್ಕೊಳಕ್ಕಾಗಲ್ತು. ಏನಾರು ಒಂದು ಸ್ವಲ್ಪ ಸೊಟ್ಟ ಗದೆ ತಕ ಹೋಗಿದ್ದು ಬರೋಷ್ಟರಲ್ಲಿ ನಗ್ ನಗ್ತಾ ಹೋದವರು ಅಯ್ಯೋ ಅಪ್ಪ ನನಗೆ ಬಂದ್ಬಿಡ್ತೀವಲ್ಲ, ಈ ವಯಸ್ಸಿಗೆ ಹಿಂಗೆ ಆಗೋಯ್ತಲ್ಲ ನನ್ನ ಜೀವ. ಆ ಇನ್ನು ಮುಂ ತಾತ ಆಗಿಲ್ಲ ಏನಿಲ್ಲ, ಇವಾಗಲೇ ಉಸಿರು ಬಿಡ್ತಾ ಬಿದ್ದಿದ್ದೀನಿ, ಇನ್ನೇನಿಲ್ಲ ಕಣಪ್ಪೋ. ಆಮೇಲೆ ಏನಿಲ್ಲ, ಹಿಂಗೆ ಈಚೆ ಮಂಚ ಹಾಕ್ದಂಗೆ ಅಲ್ಲೇ ಮಂಚ ಹಾಕ್ಬಿಟ್ಟು ಶಿವನಾರಾಯಣ ಅಂತ ಇಲ್ಲೇ ಕೂತ್ಕೋಬೇಕಾಯ್ತೈತೆ ನಾನು, ಏತಾಗ ಹೋಗೋಕ್ಕಾಗಲ್ತು. ಸೊಸೆ, ಮುದ್ದು ಸೊಸೆ, ಮಜ್ಜಿಗೆನೋ ಬನ್ಸಿ ಪಾನ್ಕನೋ ಏನೋ ತಗೊ ಬಂದು ಕೊಡುವ. ಹಾಂ, ಬೆಲ್ಲದ ಹಣ್ಣನ್ನ ತಂದಿದ್ನಲ್ಲ ಒಂಚೂರು, ಅದರಲ್ಲೇ ಒಂಚೂರು ಪಾನ್ಕ ಏನಾದರೂ ಮಾಡ್ಕೊ ತಗೊಬೋಗುವ.
ಸರಿ ಮಾವಯ್ಯ, ತರ್ತೀನಿ ರೀ, ಕುತ್ಕೊಳ್ಳಿ ಬಂದೆ.
ಯಾರಾದ್ರೂ ಒಂದಿಬ್ರು ಆಳ್ ಬೇಕಿತ್ತಲ್ಲ. ಹಾಂ, ನಿಂಗಪ್ಪನ್ಗೆ ಹೇಳಿದ್ರೆ, ಹಾಂ, ಇಲ್ಲ ಕ್ವಾಟೆ ತಾಮಣ್ಣನ್ಗಾದ್ರೂ ಹೇಳಿದಿದ್ರೆ ಆಯ್ತಿತ್ತಪ್ಪ. ಅಯ್ಯೋ ಸುಮ್ಮನಿರು. ಹಾಂ, ಯಾರಿಗಾದ್ರೂ ಹೇಳಿದ್ರೆ ಅಣ್ಣೋ ನಾನು ಇವತ್ತಿರೋ ಬರೋಕ್ಕಾಗಲ್ಲ ಕಣಣ್ಣ, ಅಣ್ಣೋ ನನಗೆ ಯಾವ್ದಾದ ಕೆಲಸ ಐತೆ ಅಂದ್ಕೊಂಡು ಅದು ಇದು ಅಂತ ಬರೀ ಕತೆಗಳ ಕತೆ, ಕತೆಗಳ ಮೇಲೆ ಕತೆ ಅಂತ ಹೇಳ್ತಾನೆ ಅವ್ರೆ. ಹಾಂ, ನಮ್ಮ ಗದ್ದೆ ನೀಟಾಗೆ ನಾಟಿ ಮಾಡಿಲ್ಲ ಅಂದರೆ ಬಲು ಕಷ್ಟ ಆಯ್ತೈತೆ ಕಣಪ್ಪ. ಈ ಕೆಲ್ಸಗಾರನ್ನ ಹುಡ್ಕೋದು ಸಾನೆ ಕಷ್ಟ ಆಯ್ತೈತಿ. ಏನು ಮಾಡೋದು? ಹಾಂ, ನನ್ನ ಕೈಲಂತೂ ಆಗಲ್ಲ ಈ ವಯಸ್ಸಲ್ಲಿ. ಯಾರಿಗಾದ್ರೂ ಹೇಳು ಅಂದ್ರೂ ಬರೋಲ್ವಲ್ಲ. ಅದೇ ಆ ನಿಂಗಪ್ಪನ್ಗೆ ಹೇಳಿದ್ರೆ ಯಾರನ್ನಾರು ಹುಡಿ ಕೊಟ್ಟರು ಹುಡಿ ಕೊಡ್ತಾನೆ. ಏನು ಮಾಡೋಕ್ಕೈತೈತೆ? ಒಂದು ಐವತ್ತು ರೂಪಾಯಿ ಯಾಕಷ್ಟ ಕೇಳ್ತಾನೆ, ಇನ್ನೇನು ಮಾಡೋಕ್ಕಾಗುತ್ತೆ? ಕೊಟ್ಟರು ಕೊಡ್ಬೇಕು, ಇನ್ನೇನು. ಈ ಪಾಟಿ ಉರಿ ಬಿಸಿಲಲ್ಲೂ ಆಗಲ್ಲ ಕಣಪ್ಪ. ಹಾಂ, ಅದು ಯಾವಾಗ ಬಿಸಿಲು ಬತ್ತೈತೋ, ಅದು ಯಾವಾಗ ಮಳೆ ಬತ್ತೈತೋ ಒಂದು ಕಾಣೆ. ನಾನಂತೂ ಈ ಏನು ಅಷ್ಟು ಈ ಸಲ ಏನು ಮಳೆ ಇಲ್ಲ ಕಣ್ತಗ, ಬರೀ ಬಿಸಿಲು ದಗ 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 ಅಂತ ಉರಿತಾನೇ ಐತೆ. ಯಾವಾಗ ಮಳೆನೇ ಉಯ್ತಾ ಇಲ್ಲ. ಇನ್ನು ಏನು ಇನ್ನು ಇನ್ನು ಬಿಟ್ಟರೆ ಒಂದು ತಿಂಗಳಲ್ಲಿ ಅದು ಏನು ದಬ್ಬಾಕತ್ತೋ ಮಳೆ ಒಂದು ಗೊತ್ತಿಲ್ವಲ್ಲ. ಹಿಂಗಾದ್ರೆ ಹೆಂಗಪ್ಪ? ಹಾಂ, ಇವಾಗಲೇ ಹಿಂಗೆ, ಇನ್ನು ಬೇಸಿಗೆ ಹೊತ್ತಿಗೆ ಇನ್ನು ಹೆಂಗೆ? ಅಯ್ಯೋ ಶಿವ ಮಳೆರಾಯ, ಹಾಂ, ಮಳೆ ಚೆನ್ನಾಗೆ ತುಂಬುವಂಗೆ ಮಾಡಪ್ಪ.
ಮಾವಯ್ಯ ಇವಾಗ ಬಂದ್ರಾ? ಆಯ್ತಾ ಎಲ್ಲ ಕೆಲಸ? ಕೂಲಿಯರ್ ಸಿಕ್ಕಿದ್ರ ಮಾವಯ್ಯ?
ಅಯ್ಯೋ ಇಲ್ಲ ಕಣ್ತತ್ತವ, ಆ ನಿಂಗೆ ಅಪ್ಪನ ಹುಡಿಕೊಂಡು ಹೋಗ್ಬೇಕು ಆಟೆಯ ಇವಾಗ ಸ್ವಲ್ಪ ಸುಧಾರಿಸ್ಕೊಂಡು ಹೋಗುವ ಅಂತ ಬಂದೆ ನೋಡು. ಅದು ಇದು ಅಂತ ನೀರು ಬಿಟ್ಟಿದೆ, ನೀರೆಲ್ಲ ಕಟ್ಬಿಟ್ಟು ನೀಟಾಗೆ ತೇವ್ರಿ ಮೇಲೆ ಒಸಿ ಕಸ ಗಿಸ ಎಲ್ಲ ಬಿದ್ದಿತ್ತು, ಅದೆಲ್ಲ ಸರಿ ಮಾಡ್ಬಿಟ್ಟು ತೆಗೆ ಬಂದೆ ಕಣವ. ಇನ್ನೇನು ಮಾಡೋಣ? ಅದೇ ಕೂಲಿಯವ್ರನ್ನ ಹುಡುಕ್ತಾ ಇದ್ದೆ, ಯಾರು ಸಿಕ್ಕಿಲ್ಲ ಏನಿಲ್ಲ. ಅವ್ರು ಕೇಳಿದ್ರೆ ಅಣ್ಣ ನನ್ನ ಕೆಲಸ ಐತೆ ಬೇರೆ ಕೆಲಸ ಐತೆ ಕಣಣ್ಣ ಅಂತ ಏ ಬರೀ ಕಾಗೆ ಆರ್ಸ್ಕೊಂಡು ಕೂತವ್ರೆ. ಏನು ಮಾಡೋಣ ನಾನುವೇ ಅದಕ್ಕೆ ಹೋಗಿ ಇವಾಗ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ನಿಂಗಪ್ಪಣ್ಣಂತಕ್ಕೆ ಹೋಗಿದ್ದು, ಆಳುಗಳು ಸಿಗ್ತಾರೆ ಅಣ್ಣ ಬೇಕು ನಂಗೆ ಈಗ ಏನು ಮಾಡೋಕ್ಕದು ಅಂದ್ಬಿಟ್ಟು ಅವರು ಐವತ್ತೈವತ್ತು ರೂಪಾಯಿ ಕೂಲಿ ಜಾಸ್ತಿ ಕೇಳ್ತಾರೆ ಮಗ. ಇನ್ನೇನು ಮಾಡೋಕ್ಕಾಗತ್ತೆ? ಈ ಬಿಸಿಲಲ್ಲಿ ನಮ್ಮ ಕೈಲೇ ಆಗಲ್ಲ, ಇನ್ನೇನು ಮಾಡತ್ತೆ ಅಂತ ಕೊಟ್ಟು ಕೊಟ್ಬಿಟ್ಟು ಹೊತ್ತಿಗೆ ಮಾಡಿಸ್ಬೇಕು ಕಣವ.
ಓ ಹೌದಾ ಮಾವಯ್ಯ? ಮಾವಯ್ಯ ನೀವು ಬೆಲ್ಲದಂಡು ಪಾನ್ಕ ಕೇಳಿದ್ರಲ್ಲ, ಅಯ್ಯೋ ಹೋಗಿ ಅತ್ತಾಗೆ ಹಾ ನಾಲ್ಕು ಚಚ್ಚಿ ಇಕ್ಕಿದೆ, ಆ, ನಾಲ್ಕು ಕಾಯಿ. ಏ ಮಾವಯ್ಯ ನೋಡ್ಕೊಂಡು ಕಿತ್ಕೊಂಡ್ ಬರುತ್ತಾನೆ. ಏ ಬರೀ ನಾಲ್ಕು ಕಾಯಿ, ಅದಕ್ಕೆ ಸುಮ್ಮನೆ ಬ್ಯಾರೋ ಕೆಚ್ಚಕ್ ಹೋಗಿಲ್ಲ ನಾನು.
ವಾ ಹೌದೇನವ ಸೊಸೆ? ಅಯ್ಯೋ ನಾನು ಏನು ಮ್ಯಾಕ್ ಹತ್ಕೋ ಕೀಳಕ್ಕೆ ಹೋದನವ, ಆ ಪಾಟಿ ಮುಳ್ಳಿರ್ತವೆ. ಅಯ್ಯೋ ಹತ್ತಕ್ಕದ್ದ ನಾವು ಆಗಕ್ಕಿಲ್ಲ. ಅದು ಆ ಕೆಳಗಡೆ ಬಿದ್ದಿರ್ತವಲ್ಲ ಗಾಳಿ, ಬರೀ ಗಾಳಿ, ಎಲ್ಲಿ ಮಳೆ ಉದ್ದು ಬರೀ ಗಾಳಿಗೇನೆ ದಬ ದಬ ಅಂತ ಉದುರುತ್ತಾ ಇತ್ತು. ಅದಕ್ಕೆ ಎತ್ಕೊಂಬಂದು ಇನ್ನೇನು ಮಾಡೋಣ, ಹಂಗೆ ಒಂಚೂರು ಹುಲ್ ಮೆತ್ತಿಗೆ ಇಲ್ಲಾಂದ್ರೆ ಹುಲ್ಲನ್ನ ತಕೊಂಬಂದು ಒಂದು ಮಂಕ್ರಿ ಇದ್ರೆ ಮಂಕ್ರಿ ಒಳಗೆ ಮುಚ್ಚಿಡವ, ಹಣ್ಣು ಐತೈತಿ, ಹಾಂ ಸರಿ ಐತೈತೆ. ಇಲ್ಲಾಂದ್ರೆ ಮಗ ಕಾಯಿಲಿ ನೋಡತ್ತಿಗೆ ಅದಕ್ಕೆ ಒಂಚೂರು ಹಸಿಮೆಣ್ಸಿನ್ಕಾಯಿ, ಹಾಂ ಒಂಚೂರು ಜೀರಿಗೆ ಮೆಣಸು, ಒಂಚೂರು ಕಾಯಿ ತುರಿ ಎಲ್ಲ ಕುಟ್ಬಿಟ್ಟು ಒಂಚೂರು ಹಾಕವ, ಚೆನ್ನಾಗಿರ್ತೈತೆ ಕಣವ. ಬಾಯೆಲ್ಲ ಹಂಗೆ ನೋಡು ನೀರು ಬತ್ತೈತೆ. ನನಗಂತೂ ನಮ್ಮ ಅವ್ವ ಮಾಡ್ಕೊಡ್ತಿದ್ಲು ಈ ಪಿ ಪಾಟಿ ಉಂಡೆ ಕಟ್ಕೊಡೋಳು. ತೆಂಗಿನಕಾಯಿಗೆ ಸರ್ದಂಗೆ ಸರ್ ಬಿಡೋದು ಅದಕ್ಕೆ. ಅದಕ್ಕೆ ಒಂಚೂರು ಉಪ್ಪು, ಇದು ಜೀರಿಗೆ ಪುಡಿ, ಮೆಣಸಿನ ಪುಡಿ, ಖಾರದ ಮೆಣ್ಸಿನ್ಕಾಯಿ ಬರ್ತವೆ ನೋಡು ಅವು ಚಿಕ್ಕವು, ಅವು ಎಲ್ಲ ಜಜ್ಜಿಬಿಟ್ಟು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಹಿಂಗೆ ಹಿಂಗೆ ಉಂಡೆ ಕೊಟ್ಟರೆ ಹೊಟ್ಟೆ ಹೊಟ್ಟೆ ಬಿರಿಯೋದಕ್ಕೆ ತಿನ್ಕೊಳ್ವ ಮಾತ್ರ ಭಾಳ ರುಚಿಯಾಗಿರ್ತಿತ್ತು ನೋಡಿ. ನೀನು ಮಾಡ್ಕೊಂಡು ತಿನ್ನೋಗತ್ತೆ.
ಹೌದಾ ಮಾವಯ್ಯ? ಅಯ್ಯಯ್ಯೋ ನೀವು ನಿಮಗೆ ಅಷ್ಟೊಂದು ಇಷ್ಟ ಆಯ್ತಿದ್ರೆ ನೀನು ನಾನು ಅದು ಮಾಡ್ದೇನೆ ಇರ್ತೀನ? ಹಾಂ ಅತ್ತಿಗೆ ಹಂಗೆ ಮಾಡ್ತೀನಿ ರೀ. ಕಾಯಿ ಸರ್ದಂಗೆ ಸರ್ಬಿಟ್ಟು ನೀವು ಹೇಳ್ದಂಗೆ ಒಂಚೂರು ಕಲ್ಲುಪ್ಪು, ಮೆಣಸು, ಮೆಣಸಿನ್ಕಾಯಿ ಇಲ್ಲಾಂದ್ರೆ ಮೆಣಸು ಹಾಕಿದ್ರೆ ಆಯ್ತೈತಿ. ಹಾಂ ಅದನ್ನ ಹಾಕ್ಬಿಟ್ಟು ಜಜ್ಜಿಬಿಟ್ರೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಸರಿ ಆಯ್ತೈತೆ ಮಾವಯ್ಯ.
ಹ್ಞೂ ಕಾಣ್ತಾಯಿ, ಆಗಿನ ಕಾಲದಲ್ಲೆಲ್ಲ ಇವೆಲ್ಲ ತಿನ್ನೋಂಗೆ ಈ ಥರ ಕೈ ಬಾಯಿಗೆ ಸಿಕ್ಕುವಂಗೆ ಆವಾಗೆಲ್ಲ ಅಂಗಡಿಗಳಲ್ಲಿದ್ದು ಅವೇ ನಮಗೆ ತಿಂಡಿ ಪಂಡಿ ಎಲ್ಲ ಮಾಡ್ಕೊ. ನನಗೂ ಒಂಚೂರು ಮಾಡಿಡವ ಸಂಜೆಗೆ, ಸರಿಯಾ?
ಹ್ಞೂ ಕಣ್ ಮಾವಯ್ಯ, ತಗೊಳ್ರಿ. ಅಲ್ಲಿಂದ ಬಂದಿದ್ರಿ, ಹುಸಿ ಮಜ್ಜಿಗೆ ಕುಡೀರಂತೆ.
ಎಲ್ಲೋದ್ಲು ನಿಮ್ಮತ್ತೆ? ಕಣ್ಗೆ ಕಾಣಕ್ಕಿಲ್ಲ. ಹಾಂ ಎತೆಗೆಲ್ಲ ಅಲ್ಲಿ ಇಲ್ಲಿ ಅಂತ ಅಲಿಯಾಕೆ ಹೋದ್ಲೇನು?
ಅಯ್ಯೋ ಒಳಗೆ ಆಯ್ತೆ ಕಣ್ ಮಾವಯ್ಯ, ಎಲ್ಲಿ ಓದೋದು, ಎಲ್ಲಿಗೂ ಹೋಗಿಲ್ಲ ಏನಿಲ್ಲ. ಹಾಂ ಕೂತದೆ ಟಿವಿ ನೋಡ್ಕೊಂಡು ಆರಾಮಾಗಿ, ಏನಿಲ್ಲ. ನೀವೇನು ದಿಗ್ಲು ಬೀಳ್ಬೇಡಿ, ಎಲ್ಲೂ ಹೋಗೋದು ಕಣ ಅತ್ತೆ. ಹಾಂ ತಗೊಳ್ಳಿ ಕುಡೀರಿ. ಮಾಡ್ತೀನಿ ಅವಳಿಗೆ ಬಿಡ್ಕಿಲ್ಲ. ಹಾಂ ನನ್ನ ಮಗನುವೆ ನನ್ನ ಸೊಸೆನ ಹುಡಿ ಕೊಡ್ತೀನಿ ಅಂತ ಹೇಳಿ ಹಾಂ ಮೊಬ್ಬಿಗೆ ಬಂದ್ಬಿಡ್ತೀನಿ ಹುಡಿ ಕೊಡ್ತೀನಿ ಅಂತ ಹಂಗೆ ಹಿಂಗೆ ಅಂತ ಬಿಲ್ಡಪ್ ಕೊಟ್ಟಿದ್ಲು. ಮಾಡ್ತೀನಿ ಮಾನತಕ್ಕೆ ಹೋಗಿ ಮಾರಿ ಹಬ್ಬ ಮಾಡಿದ್ರೇನೆ ಸರಿ ಹುಡುಗಿ. ಏ ಫ್ರೆಂಡ್ ಅಂತ ಫ್ರೆಂಡು ನನ್ನ ಮಾನ ಮರ್ಯಾದೆ ತೆಗೆಯಕ್ಕೆ ಅಲ್ಲಿ ಗಂಟ ಬರ್ತಾಳೆ, ನನ್ನ ಮಗನ ಹುಡಿಕೊಂಡು ಒಂಚೂರು ಕರ್ಕೊ ಬರೋಕ್ಕಾಗತ್ತೆ ಇವಳಿಗೆ. ಅಷ್ಟು ಎದುರಿಸಿದೀನಿ, ನಿನ್ ಗಂಡಂಗೆ ಬಂದು ಹೇಳ್ಬಿಡ್ತೀನಿ ಕಡೆ ಹಂಗೆ ಹಿಂಗೆ ಅಂತ ಎದ್ರಕೊಂಡ್ಲೆ ಇವಳು. ಇಲ್ಲ ಹಿಂಗೆ ಬಿಟ್ರೆ ನನಗೆ ಹುಡಿ ಕೊಡೋರು ಯಾರ ಗತಿ ಇಲ್ಲ, ಏನು ಮಾಡೋಕ್ಕದ್ದು? ಹಂಗೆ ಮಾಡಬಾರ್ದಂತ ನಂಗೆ ಗೊತ್ತು, ಆದ್ರೂ ನನಗೆ ನನ್ನ ಮಗ ನನ್ನ ಸೊಸೆ ನೋಡ್ದೇನೆ ಇರೋಕ್ಕಾಗಲ್ತು, ನಂಗೆ ಹುಡಿಕೊಳ್ಳೇಬೇಕು ಅವಳು. ಲೇ ಸುಧಾ, ಲೇ ಸುಧಾ,
ಅಯ್ಯ ಇದು ಸರೋಜಮ್ಮನ ವಯಸ್ಸಲ್ವಾ? ಅವಳ್ಯಾಕೆ ನಮ್ಮನೆಗೆ ಈಟು ದಿನಗಳ ನಂತರ ಬತ್ತವಳಲ್ಲ?
ಲೇ ಸುಧಾ, ಏನ ಮಾಡ್ತಿದ್ಯಾ ನಿನ್ ಬಾಯಿ ಇಟ್ಟಾಕ? ಬಾರಿ ಈಚೆ.
ಅಯ್ಯೋ ಅಯ್ಯೋ, ಇವಮ್ಮ ನಮ್ಮತ್ತೆ ಫ್ರೆಂಡ್ ಅಲ್ವಾ, ಅದೇ ಸರೋಜಮ್ಮ. ಆ ಏನ್ ತಗೊಂಡಿದ್ದಳು? ಅಯ್ಯೋ ಮರ್ತೆ ಬಿಟ್ಟಿದ್ದಲ್ಲ. ಅಲ್ಲ ನಮ್ಮತ್ತೆವ ಅವ್ರ ಮಗನ ಸೊಸೆನವೇ ಹುಡಿಕೊಂಡು ಕರ್ಕೊಂಬತ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಕೋಪತ್ತು ಎದ್ದೋ ಬಿದ್ನು ಅಂತ ನನ್ನ ಮಗ ಎಲ್ಲಿ ಅಂತ ಕೇಳಕ್ ಬಂದಿರ್ಬೇಕೇನೋ. ನಮ್ಮ ಅತ್ತೆವ ಏನು ಗೊತ್ತಿಲ್ದಾನೆ ಆರಾಮಾಗಿ ಟಿವಿ ನೋಡ್ತಾ ಕೂತವಳೆ. ಆ ಇವಮ್ಮನ್ ದಿಗ್ಲೇ ಇಲ್ಲ. ಇವಾಗ ನೋಡಿದ್ರೆ ಇಲ್ಲಿ ಬಂದವಳೆ, ಏನ್ ಕತೆನೋ ಏನು.
ಇದ್ಯಾಕೆ ಸರೋಜಮ್ಮ ಆ ಹಿಂಗ್ ಕಿರ್ತ ಬಿದ್ದಿದ್ದಿಲ್ಲ ಅಟ್ಟಿ ಬಾಗ್ಲು ಮುಂದೆ? ಬತ್ತಾಳಿ ಇರೋ ಒಳಗ ಅವಳೆ ಕಣ, ಬಾ ಕುಂದ್ರು ಬಾ, ನನ್ನ ಸೊಸೆ ಮಜ್ಜಿಗೆ ಮಾಡೋಳೆ, ಈಸ್ಕೊಂಡು ಕುಡಿ ಬಾ, ಹಾ ಬಾ ಕುತ್ಕೋ ಬಾ.
ನೀವು ಮಾತಾಡ್ಬೇಡಿ ನನ್ನನ್ನ. ಹಾ ಎಷ್ಟ್ ಸಲ ಹೇಳಿಲ್ಲ ನನ್ನ ಹೆಸರು ಸರೋಜ ಅಲ್ಲ, ಹಾ ಬರೀ ಸರು ಸರು ಅಂತ ಕರೀರಿ ಅಂತ ಹೇಳಿದೀನಿ. ನಿಮ್ಮ ಹೆಂಡತಿಗೂ ಹೇಳ್ಕೊಂಡು ಸಾಯ್ತೀನಿ, ನಿಮ್ಗೂ ಹೇಳ್ಕೊಂಡು ಸಾಯ್ತೀನಿ. ನಿಮ್ಗೂ ಅದೇ ರೀತಿ ಕರಿಯೋದಕ್ಕೇನು, ಸರು ಅಷ್ಟೇ ಕರಿಬೇಕು ನೀವು.
ಹಾ ಸಾರು ಅಂತ ಕರಿಬೇಕಾ? ಯಾವ ಸಾರು? ಬೇಳೆ ಸಾರ, ಮೊಸರು ಸಾರ, ಇಲ್ಲ ಉಪ್ಪು ಸಾರ, ಬತ್ ಸಾರ, ಇಲ್ಲ ಕೋಳಿ ಸಾರ?
ಇಲ್ಲ ಇಲ್ಲ, ಮಜ್ಜಿಗೆ ಹುಳಿ ಸಾರು. ಅಯ್ಯೋ ನನಗೆ ಗೊತ್ತಾರ ಕೋಪಕ್ಕೆ.
ಅಯ್ಯಯ್ಯೋ, ಏನಾಯ್ತು ನಿಮಗೆ? ಯಾಕೆ ಹಿಂಗೆ ಬಡ್ಕೋತಿದ್ದೀರಲ್ಲ? ಅಂಥದ್ದು ಏನಾಯ್ತು ಅಂತ? ಅಯ್ಯೋ, ದಿಗ್ಲು ಬೀಳೋದು ಏನಾದರೂ ಆಯ್ತಾ? ಅದು ಯಾಕೆ ಹಿಂಗೆ ಬಡ್ಕೋತೀರೋ ಗೊತ್ತಿಲ್ಲ. ಏನೋ ಒಂಥರ ತಲೆ ಮೇಲೆ ಬಿದ್ದವ್ರಿಗಿಂತ ಹೆಚ್ಚಾಗಿ ಆಡ್ತಿದ್ದೀರಾ. ನಿಮ್ಮ ಮುಸುಳಿ ನೋಡೋಕೈತಿಲ್ಲ ನಾನು.
ಅವಳಿಗೆ ನೀನು ಅವಳ ಸೊಸೆ ತಾನೆ ಕರಿಯ ನಿಮ್ಮ ಅತ್ತೆನ? ಹಾ ಅವಳ ಗ್ರಾಚಾರ ಬಿಡಿಸ್ತೀನಿ. ಎಷ್ಟಲಿ ಕರೀತಾ ಇರೋದು? ಲೇ ಸುಧಾ, ಸುಧಾ ಬರ್ತೀಯಾ ಇಲ್ವಾ? ಹಾ ಏನೇ ಬಂದಿರೋದು ನಿಂಗೆ ಹೊರಗ? ಅಯ್ಯೋ ನಮ್ಮ ಅತ್ತೆ ಹೆಸರು ಸುಧಾಲ, ಸುಧಮ್ಮ ಅಂತ. ಚೋ ಕರ್ಮ ಕರ್ಮ, ನನಗೆ ಬರ್ತಾರ ಕೋಪಕ್ಕೆ ನಿನ್ನು ನಿಮ್ಮ ತಿನ್ನುವೆ. ಸುಮ್ಮನೆ ನಿಂತ್ಕ.
ಅಯ್ಯೋ ಸೊಸೆ, ಸುಮ್ಕಿರವಾ ಸುಮ್ಕಿರು. ಇವರಿಬ್ರು ಒಳ್ಳೆ ಹಾವು ಮುಂಗುಸಿ ಥರ ಯಾರನ್ನ ಯಾವಾಗ ಹೆಂಗೆ ಕಚ್ಚುತ್ತಾರೆ ಅನ್ನೋದೇ ಗೊತ್ತಿಲ್ಲ. ಮಧ್ಯಕ್ಕೆ ನಾವೇನಾದ್ರೂ ಹೋಯ್ತು ಅಂದ್ರೆ ನಮ್ಮನ್ನೇ ಕಚ್ಬಿಟ್ಟು ಗೊಟ್ಟಕ್ಕೆ ಅನ್ಸ್ಬಿಡ್ತವೆ ಇವು. ಬಾ ಬಾ, ನೀ ಕುಂದ್ರು ಬಾ, ಏನಾದರೂ ಮಾಡ್ಕೊಂಡು ಸಾಯ್ಲಿ ಅವರು.
ಅಯ್ಯೋ ಹೊರಗಡೆ ಕೂಗ್ತಿರೋಳದು ಸರೋಜ ತಾನೆ, ಮನೆ ತಕ್ಕೆ ಬಂದ್ಬಿಟ್ಟವಳಲ್ಲಪ್ಪ. ಅಪ್ಪಿ ತಪ್ಪಿ ಏನಾದ್ರೂ ಆ ವಿಷಯ ನನ್ನ ಗಂಡಂಗೆ ಹೇಳ್ತೀನಿ ಅಂತ ಬಂದ್ಬಿಟ್ಟಿದ್ದಾಳೆ ಹಿಂಗೆ. ಇವನ್ ಮಗನು ಇವಳ ಸೊಸೆನ ಹುಡುಕೊಟ್ಟಿಲ್ಲ ಅನ್ನೋ ಹೊಟ್ಟೆ ಊರಿಗೆ. ಅಲ್ಲ ಅವರಿಬ್ರು ಮನೆ ಬಿಟ್ಟು ಹೋಗಕ್ಕೆ ಇವಳೇ ಕಾರಣ. ಆ ಕೊನೆಗೆ ನಾನು ಹುಡ್ಕೊಂಡು ಕರ್ಕೊ ಬರ್ಬೇಕಂತೆ. ಇದೆಂತ ಕರ್ಮನೋ ಏನೋ, ನನಗಂತೂ ಗೊತ್ತಾಗ್ತಾ ಇಲ್ವಲ್ಲ. ಲೇ ಸುಧಾ, ಬರ್ತೀಯಾ ಇಲ್ವಾ? ಬಂದೆ ಕಣೆ ಬಂದೆ, ಇರೇ ಬಡ್ಕೊಂಬೇಡ.
ಇವಳು ಯಾಕೆ ಕಯ್ಯ ಕಯ್ಯ ಅಂತವಳೆ, ಅವಳೆ ಅಂತ ಕಯ್ಯ ಕಯ್ಯ ಅಂತವಳೆ, ಒಂದು ಗೊತ್ತಾಗ್ತಾ ಇಲ್ವಲ್ಲ ನನಗೆ.
You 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 bloody idiot, ಏನ ಬಂದಿದೆ ನಿಂಗೆ? ಎಲ್ಲೇ ನನ್ನ ಮಗ, ಎಲ್ಲೇ ನನ್ನ ಸೊಸೆ ಹುಡುಕೊ ಬಂದು ಕೊಡ್ತೀನಿ ಅಂತ ಹೇಳಿ ಆ ಮನೇಲಿ ಆರಾಮ ಕೂತಿದ್ಯೇನು? ಏನೇ ಏನೇ ಮಾಡ್ತಿದ್ದೆ ಮನೇಲಿ? ನಮ್ಮತ್ತೆವ ಟಿವಿ ನೋಡ್ತಿತ್ತು ಆಟಿಯ. ದುರ್ಗಾ ದುರ್ಗಾ ದುರ್ಗಾ, ಸುಮ್ಮನೆ ನಿಂತ್ಕೋ, ದೊಡ್ಡೋರು ಮಾತಾಡ್ತಿದ್ದಾರೆ, ನೀನೇನು ಮಾತಾಡ್ಬಾರ್ದು, ಸುಮ್ಮನೆ ಇರು. ಸರಿ ಅತ್ತವ.
ಏನೋ ನಿಮ್ಮ ಮಗ ಮತ್ತೆ ಸೊಸೆ ಹುಡಿಕೊಂಡು ತರದ ಅದು ನನ್ನ ಹೆಂಡ್ರು. ಅಯ್ಯೋ, ಮನೇಲಿರೋದು ನನ್ನ ಹಂಗೇನೆ ಹುಡಿ ಕೊಡೆ ಅಂದ್ರೆ ಆ ಮೂರು ದಿನ ಮಾಡ್ತಾಳೆ. ಇನ್ನ ನಿನ್ನ ಮಗ ಸೊಸೆ ಎಲ್ಗೋದ್ರು? ಆ ಎಲ್ಗೊಂಟಾಗವ್ರೆ?
ಮಾವಯ್ಯ, ನಿನ್ನೆ ಅತ್ತೆವ ಅವ್ರ ಮನೆಗೆ ಹೋಗಿತ್ತು ಕರ್ಕೊಂಡು. ಹಾ, ನನ್ನ ಅವಾಗ ಈ ಆಂಟಿ ಹೇಳಿದ್ರು, ಹಾ ನನ್ನ ಮಗ ಮತ್ತೆ ನನ್ನ ಸೊಸೆ ಇಬ್ರು ಕಾಣಿಸ್ತಾನೆ ಇಲ್ಲ, ಎಲ್ಲ ಹೋಗ್ಬಿಟ್ಟವ್ರೆ ನನ್ನ ಮೇಲಿರೋ ಕೋಪಕ್ಕೆ ಅಂತ ಹೇಳ್ತಿದ್ರು. ಅದಕ್ಕೆ ಆ ಆಂಟಿ ಅತ್ತೆವನಿಗೆ ಏನೇನು ಹೇಳಿ ಆ, ಒಟ್ಟು ಏನೋ ಗೊತ್ತಿಲ್ಲ, ನಂಗೂ ಅರ್ಥ ಆಗಿಲ್ಲಪ್ಪ ಅವ್ರು ಮಾತಾಡಿದ್ದು. ಆದ್ರೆ ನನ್ನ ಮಗ ಸೊಸೆ ನಾ ಕರ್ಕೊಂಡು ಬಂದಿಲ್ಲ ಅಂದ್ರೆ ಆಮೇಲೆ ನಿಂಗಿದೆ ಅಂತ ಚೆನ್ನಾಗಿ ಬೈತಿದ್ರು. ಅಷ್ಟೇ ನಂಗೆ ಗೊತ್ತಿರೋದು. ಏನೇ ನೀನು ನಿನ್ ಮಗ ಸೊಸೆನ ನೀನ್ ಹುಡುಕಬೇಕು ಕಣೆ, ನನ್ನನ್ನು ಕೇಳಿದ್ರೆ ನಾನು ಎಲ್ಲಿಂದಾನೇ ಹುಡುಕೊಂಡ್ ತಕೊಂಬಂದ್ ಕೊಡ್ಲಿ? ಅದೆಲ್ಲ ನನ್ಗೆ ಗೊತ್ತಿಲ್ಲ, ಅದೆಲ್ಲ ಗೊತ್ತಿಲ್ಲ. ನೀನೇನಾದ್ರೂ ಹುಡುಕೊಂಬಂದ್ ಕೊಟ್ಟಿಲ್ಲ ಅಂದ್ರೆ ಆಮೇಲೆ ನಿನ್ಗೂ ಗೊತ್ತಲ್ಲ, ನಿನ್ ಗಂಡನೂ ಇಲ್ಲೇ ಅವನೇ, ಹುಷಾರಾಗಿರು. ಲೇ ನಿಂದ ಅಮ್ಮಯ್ಯ ಕಡೆ ನಿಂದ ಅಮ್ಮಯ್ಯ ಬಾ ಮುಚ್ಕೊಂಡಿರೆ ನಿನ್ ಮಗ ನಿನ್ ಸೊಸೆ ನಾನು ಹುಡುಕೊಂಬಂದ್ ಕೊಡ್ತೀನಿ, ಸರಿನಾ? ಹಂಗ್ ಬಾದರಿಗೆ ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತೆ ಸಿಗುವ, ಧನ್ಯವಾದಗಳು.